ವೀಕ್ಷಕರೇ, Asapa Times ಗೆ ಸ್ವಾಗತ. ಎದೆ ಜುಮ್ಮನ್ನಿಸುವ ವಿಡಿಯೋ ನೋಡಿದ್ದೀರಲ್ವಾ? ಮಕ್ಕಳ ವಿಚಾರದಲ್ಲಿ ಎಷ್ಟೇ ಜಾಗ್ರತೆ ವಹಿಸಿದರೂ ಕೂಡ ಕಡಿಮೆ ಅನ್ನೋದು ಇದಕ್ಕೆ. ನಾಲ್ಕು ವರ್ಷದ ಅನ್ವಿಕಾ ಎಂಬ ಹೆಣ್ಣು ಮಗು ಹನ್ನೆರಡನೇ ಮಹಡಿಯಿಂದ ಅಚಾನಕ್ಕಾಗಿ ಕೆಳಗೆ ಬಿದ್ದು ಮೃತಪಟ್ಟ ಹೃದಯ ವಿದ್ರಾವಕ ಘಟನೆ ಮುಂಬೈಯಲ್ಲಿ ನಡೆದಿದೆ. ಏನಿದು ಘಟನೆ, ವಿವರವಾಗಿ ನೋಡುವ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲಾ ಕಾರ್ಯಕ್ರಮಗಳು ನಿಮಗೆ ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ಈ ವಿಡಿಯೋ ನೋಡಿದರೆ ಎಂತವರ ಎದೆ ಒಮ್ಮೆ ಜಲ್ಲನ್ನದಿರಲ್ಲ. ಕಣ್ಣ ಮುಂದೆ ಮಗುವೊಂದು ಕಿಟಕಿಯಲ್ಲಿ ಕುಳಿತುಕೊಳ್ಳಲು ಹೋಗಿ ಅಯತಪ್ಪಿ ಹನ್ನೆರಡನೇ ಅಂತಸ್ತಿನಿಂದ ಕೆಳಗೆ ಬಿದ್ದು ಮೃತಪಟ್ಟಿದೆ. ವೀಕ್ಷಕರೇ, ಕಳೆದ ತಿಂಗಳು ಅಂದರೆ ಜುಲೈ ಇಪ್ಪತ್ತ ಮೂರನೇ ತಾರೀಕು ಮುಂಬೈ ಮಹಾನಗರದ ಫ್ಲಾಟ್ ಒಂದರಲ್ಲಿ ನಡೆದ ಹೃದಯ ವಿದ್ರಾವಕ ಘಟನೆ ಇದು. ನಾಲ್ಕು ವರ್ಷದ ಅನ್ವಿಕಾ ಪ್ರಜಾಪತಿ ಹಾಗೂ ಆಕೆಯ ತಾಯಿ ರಾತ್ರಿ ಎಂಟು ಗಂಟೆಗೆ ವಿಹಾರಕ್ಕಾಗಿ ಮನೆಯಿಂದ ಹೊರಬಂದಿದ್ದರು. ಅಲ್ಲೇ ಯಾರೋ ಹೆಂಗಸು ಹೋಗುತ್ತಿದ್ದಾಗ ಮನ್ವಿಕಾ ಆಕೆಯನ್ನು ಹಿಂಬಾಲಿಸುವ ಪ್ರಯತ್ನವನ್ನು ಮಾಡುತ್ತಾರೆ. ಆಗ ಆಕೆಯನ್ನು ಎತ್ತಿ ಚಪ್ಪಲ್ ಸ್ಟ್ಯಾಂಡ್ ಮೇಲೆ ಮನ್ವಿಕಾಳ ತಾಯಿ ಕೂರಿಸಿ ತಾನು ಚಪ್ಪಲಿ ಹಾಕಿ ಮಗಳ ಚಪ್ಪಲಿಯನ್ನು ತೆಗೆದುಕೊಳ್ಳಲು ಹೋಗುತ್ತಾರೆ. ಅಷ್ಟರಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಮೇಲೆ ಕುಳಿತಿದ್ದ ಮನ್ವಿಕಾ ಅಲ್ಲೇ ಪಕ್ಕದಲ್ಲಿದ್ದ ಕಿಟಕಿಯ ಮೇಲೆ ಕುಳಿತುಕೊಳ್ಳಲು ಪ್ರಯತ್ನ ಪಡುವಾಗ ಆಯತಪ್ಪಿ ಕೆಳಗೆ ಬೀಳುತ್ತಾಳೆ. ತನ್ನ ಮಗಳು ಕೆಳಗೆ ಬಿದ್ದದ್ದು ಕಂಡು ತಾಯಿ ಜೋರಾಗಿ ಚೀರಾಡುತ್ತಾಳೆ. ಸಹಾಯಕ್ಕಾಗಿ ಅಕ್ಕಪಕ್ಕದವರು ಬಂದು ಮಗುವನ್ನು ಮುಂಬಯಿಯ ಸರ್ ಡಿ ಎಂ ಪೆಟಿಟ್ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರೂ ಕೂಡ ಪ್ರಯೋಜನ ಆಗಿಲ್ಲ. ಸಿಸಿಟಿವಿ ಪರಿಶೀಲಿಸಿದಾಗ ಈ ಘಟನೆಯ ಬಗ್ಗೆ ಸ್ಪಷ್ಟ ಚಿತ್ರಣ ದೊರಕಿದ್ದು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಪೋಷಕರೇ, ಈಗಿನ ಕಾಲದಲ್ಲಿ ಮಕ್ಕಳನ್ನು ಎಷ್ಟು ಕೇರ್ ಮಾಡಿದರೂ ಸಾಕಾಗುವುದಿಲ್ಲ. ಕೆಲವೊಮ್ಮೆ ಸಣ್ಣ ಪುಟ್ಟ ಎಡವಟ್ಟುಗಳು ಮಕ್ಕಳ ಜೀವವನ್ನು ಬಲಿ ಪಡೆದು ಹೆತ್ತವರು ಜೀವನ ಪರ್ಯಂತ ಕೊರಗುವಂತೆ ಮಾಡುತ್ತದೆ. ಇತ್ತೀಚೆಗೆ ಮನೆಯ ಔಟ್ಲುಕ್ ಆಕರ್ಷಕವಾಗಿರಲು ಮೇಲೆ ಮಹಡಿಯ ಕಿಟಕಿಗಳನ್ನು ನೆಲದ ಮಟ್ಟಕ್ಕೆ ಇಡುವುದು ಕಾಣುತ್ತಿದ್ದೇವೆ. ಮೊದಲೆಲ್ಲ ಕಿಟಕಿಗಳು ರಾಡ್ಗಳಿಂದ ಕೂಡಿದ್ದರಿಂದ ಬಾಗಿಲು ತೆರೆದು ಇಟ್ಟರೂ ಕೂಡ ಮಕ್ಕಳು ಕೆಳಗೆ ಬೀಳುವ ಅಪಾಯ ಇರಲಿಲ್ಲ. ಆದರೆ ಈಗ ಸುಲಭ ದಾರಿ ಕಂಡು ಹಿಡಿದು ಗಾಳಿ ಹೆಚ್ಚಾಗಲಿ ಎಂದು ಡೈರೆಕ್ಟ್ ಸ್ಲೈಡ್ ಇಡುವುದನ್ನು ಕಾಣುತ್ತಿದ್ದೇವೆ. ಎಲ್ಲಿಯಾದರೂ ಮಕ್ಕಳು ಡೋರ್ ಓಪನ್ ಮಾಡಿ ಇಣುಕಿದರೆ ಆಯತಪ್ಪಿ ಕೆಳಗೆ ಬೀಳುವ ಅಪಾಯ ಹೆಚ್ಚಿರುತ್ತದೆ. ದೊಡ್ಡ ಅಪಾರ್ಟ್ಮೆಂಟುಗಳಲ್ಲಿ ಫೈರ್ ಅಂಡ್ ಸೇಫ್ಟಿ ಬಗ್ಗೆ ಜಾಗೃತಿ ವಹಿಸಿದಂತೆ ಈ ರೀತಿಯ ಅಪಾಯಕಾರಿ ವಿಂಡೋಗಳ ಬಗ್ಗೆಯೂ ಜಾಗ್ರತೆ ವಹಿಸಬೇಕಾದ ಪರಿಸ್ಥಿತಿ ಬಂದಿದೆ. ಇಲ್ಲದಿದ್ದರೆ ಇಂತಹ ಅವಘಡಗಳು ಪುನರಾವರ್ತನೆ ಆಗುತ್ತಿರುತ್ತದೆ. ವೀಕ್ಷಕರೇ, ಮನೆ ಕಟ್ಟುವಾಗ ಅಥವಾ ಮನೆ ಖರೀದಿಸುವಾಗ ಇಲ್ಲ ಬಾಡಿಗೆ ಮನೆ ನೋಡುವಾಗ ಇಂತಹ ಅಪಾಯಕಾರಿ ಕಿಟಕಿಗಳ ಬಗ್ಗೆ ಎಚ್ಚರಿಕೆ ವಹಿಸಿ. ಮಾಡರ್ನ್ ವಿನ್ಯಾಸದ ಹಿಂದೆ ಹೋಗಿ ನೆಮ್ಮದಿ ಹಾಳು ಮಾಡಿಕೊಳ್ಳಬೇಡಿ. ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಜಾಗೃತಿ ಸುದ್ದಿಗಳಿಗಾಗಿ Asapa Times ಅನ್ನ ನೋಡುತ್ತೀರಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.